ರಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ಕ ಅವಡಿಗಳನ್ನು ರಕ್ಷಿಸುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳಿದಿಕ್ಕಾರ ವಿದ್ಯಾರ್ಥಿಯ ಜೀವನದಲ್ಲಿ ಆಟ ಆಡುತ್ತಿರುವ ರಾಜ್ಯ ಸರ್ಕಾರಕ್ಕೆ ಹೇಳೋದಿಕ್ಕು ಬೇಕು ವಿದ್ಯಾರ್ಥಿ ಬಂಧುಗಳೇ ದಿವಸ ಇವತ್ತು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ಬೆಳಗಾವಿ ವತಿಯಿಂದ ಹಾಗೂ ಇಡೀ ರಾಜ್ಯದಲ್ಲಿ ಇವತ್ತು ಕರ್ನಾಟಕದಲ್ಲಿ ರಾಜ್ಯಾದ್ಯಂತ ಹೋರಾಟಕ್ಕೆ ಕರೆ ಕೊಟ್ಟಿದೆ ವಿಷಯ ಅನ್ನುವಂಥದ್ದು ಅಂತಂದ್ರೆ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ತಮ್ಗೆಲ್ಲರೂ ಕೂಡ ತಿಳಿದಿರಬಹುದು ಮಾಧ್ಯಮಗಳಲ್ಲಿ ಕೂಡ ನಾವು ನೋಡಿದ್ದೇವೆ ಹಾಗೂ ವಿವಿಪಿ ಕ್ಯಾಂಪಸ್ ನಲ್ಲಿ ಇರ್ತಕ್ಕಂಥ ನೇಹಾ ಹಿರೇಮಠ ಇವರ ಮೇಲೆ ನಿನ್ನೆ ಮಾರಣಾಂತಿಕ ಹಲ್ಲೆಗಳನ್ನ ಮಾಡಿದ್ದಾರೆ ಆ ವ್ಯಕ್ತಿಯನ್ನ ಬಂಧಿಸಿದ್ದಾರೆ ಆದ್ರೆ ಅವನ ಬಗ್ಗೆ ಈಗಾಗಲೇ ನಾವು ಗೃಹ ಮಾನ್ಯ ಗೃಹ ಸಚಿವರ ಒಂದು ಹೇಳಿಕೆಯನ್ನ ನೋಡ್ತೀವಿ ಬೆಳಿಗ್ಗೆ ಎದ್ದ ತಕ್ಷಣ ಹೇಳ್ತಾರೆ ಇಲ್ಲ ಅವ್ರಿಬ್ರು ಕೂಡ ಪೈಲಾದಿಂದ ಪ್ರೀತಿ ಮಾಡ್ತಾ ಇದ್ರು ಅವ್ರು ಪ್ರೀತಿಯನ್ನು ನಿರಾಕರಿಸಿದ್ರು ಆದ ಕಾರಣಕ್ಕಾಗಿ ಅವನು ಕೊಂದ ಅಂತ ಹೇಳ್ತಾರೆ ನಾನು ಏನಾದ್ರು ಈ ರಾಜ್ಯದ ಗೃಹ ಸಚಿವರ ಹೇಳಿಕೆಯನ್ನು ನೋಡಿದ್ರೆ ಒಂದು ಹಾಸ್ಯಾಸ್ಪದ ಅನ್ಸತ್ತೆ ಯಾಕಂದ್ರೆ ಇವತ್ತು ಆ ವಿದ್ಯಾರ್ಥಿ ಯಾರಾದ್ರೂ ಒಂದು ಸೂಚಿ ಚುಂಚಿದ್ರೆ ತ್ರಾಸಾಗುತ್ತೆ ಆಗುತ್ತೆ ಅಂತದನ್ನ ಎಲ್ಲರೂ ಕೂಡ ಗೊತ್ತಿದೆ ಆದ್ರೆ ಒಂಬತ್ತು ಬಾರಿ ಇವತ್ತು ಆ ವಿದ್ಯಾರ್ಥಿನಿಗೆ ಆ ಫಯಾಜ್ ಅನ್ನುವಂತ ವ್ಯಕ್ತಿ ಹತ್ಯೆನ ಮಾಡ್ತಾನೆ ಚಾಕುವಿನಿಂದ ಚುಂಚಿ ಚುಂಚಿ ಹತ್ಯೆಯನ್ನ ಮಾಡ್ತಾರೆ ಆ ಹುಡುಗಿ ನರಳಿ ನರವಡಿ ಸಾಯ್ತಾ ಇದೆ ಅಂತ ಸಂದರ್ಭದಲ್ಲಿ ಕೂಡ ಇವತ್ತು ಆ ಅವ್ರ ಮೇಲೆ ಕಠಿಣ ಕ್ರಮಗಳನ್ನು ತೆಗೆದುಕೊಳ್ಳೋದ್ ಬಿಟ್ಟು ಇವತ್ತು ಉಡಾಪೆ ಉತ್ತರಗಳನ್ನ ಕೊಡ್ತಾ ಇವತ್ತು ಮಾನ್ಯ ಗೃಹ ಸಚಿವರು ತಮ್ಮ ಮನೆಯಲ್ಲಿ ಕುಂತಿದ್ದಾರೆ ತಮಗೆ ಏನಾದ್ರು ನಾಚಿಕೆ ಮಾಡೋ ಮರ್ಯಾದೆ ಅನ್ನೋದಿತ್ತು ಅಂತಂದ್ರೆ ತಕ್ಷಣ ಅವನ ಮೇಲೆ ಕಠಿಣ ಕ್ರಮಗಳನ್ನ ಕೈಗೊಡ್ತೀವಿ ಅಂತ ಹೇಳ್ಬೇಕು ಆಮೇಲೆ ಅವನ ಮೇಲೆ ಮಾಡ್ಬಿಟ್ಟಿರಿ ಅಂತ ಹೇಳ್ತಿರ್ಬೇಕು ಆದ್ರೆ ಇದನ್ನೆಲ್ಲ ಬಿಡ್ತಿರಿ ಅಲ್ಲೇ ಕುತ್ಕೊಂಡು ಹೇಳ್ತಿರಿ ಏನಾದ್ರು ನೀವ್ ನೋಡಕ್ ಹೋಗಿದ್ರ ನೀವೇನಾದ್ರು ಅವ್ರ ಬಗ್ಗೆ ಕೇಳಕ್ ಹೋಗಿದ್ರ ವಿದ್ಯಾರ್ಥಿ ಏನ್ ಮಾಡ್ತಿದ್ಲು ಅಂತ ಹೇಳಿ ಅರಿ ಅವ್ರಪ್ಪ ಅಮ್ಮತ್ ಅವ್ರ ಇಬ್ರು ಇಬ್ಬರು ರೀ ಅವನು ಅವನು ಬರ್ತಿದ್ದ ಆಕೆಗೆ ಪೀಡಿಸ್ತಾ ಇದ್ದ ಹಾಕಿ ಇಲ್ಲ ಅಂತ ಹೇಳಿದಳ ನೇರವಾಗಿ ಹೇಳ್ತಾ ಇದ್ದಾರೆ ನೀವೇನು ಉತ್ತರ ಕೊಡ್ತೀರಿ ಮತ್ತಿದ್ರ ಮುಚ್ಚಾಕುವಂತ ಕೆಲಸವನ್ನ ಇವತ್ತು ಮಾನ್ಯ ಗೃಹ ಸಚಿವರು ಮಾಡಬಾರ್ದು ಇಡೀ ರಾಜ್ಯ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನ ನೀಡ್ತಾ ಇದ್ದೇನೆ ಮೊನ್ನೆ ನಾವು ಮಂಗಳೂರಿನ ಘಟನೆ ನಡೆದಾಗಿಸೋದಕ್ಕೆ ನಾವು ನಿಮ್ಗೆ ಹೇಳಿದ್ವಿ ಈ ರೀತಿಗಳು ಆಗ್ತಾ ಇದಾವೆ ಅಂತೇಳಿ ನಿಮ್ ಇಂಟೆಲಿಜೆನ್ಸ್ ಇದೆಯೋ ಸತ್ತಿದೆಯೋ ಅಂತದ್ ನೀವು ಎಲ್ಲಾರು ಕೂಡ ನೋಡ್ಕೋಬೇಕು ಯಾಕೆ ಮೇಲ್ಮೇಲ್ ಆಗ್ತಾ ಇದೆ ಅಂತದ್ ಏನಾದ್ರು ನೀವು ನಿಮ್ಮ ಕ್ಯಾಬಿನೆಟ್ ಮೀಟಿಂಗ್ ಅನ್ನ ಕರೆದು ಏನಾದ್ರು ಚರ್ಚೆ ಮಾಡಿದೀರಾ ಇಷ್ಟೊಂದು ಹತ್ಯೆಗಳಾಗ್ತಾ ಆಗ್ತಾ ಇದ್ದಾವೆ ಇಷ್ಟೊಂದು ಹಲ್ಲೆಗಳು ಮಾಡ್ತಾ ಇದಾರೆ ಅವ್ರು ಯಾರು ಹೇಳೋರು ಕೇಳೋರು ಯಾರು ಇಲ್ವಾ ಅವ್ರಿಗೆ ಏನಾದ್ರು ನಾಚಿಕೆ ಅಂದ್ರೆ ರಾಜ್ಯ ಸರ್ಕಾರಕ್ಕೆ ತಕ್ಷಣವೇ ಅವನ ಮೇಲೆ ಕಠಿಣ ಕ್ರಮವನ್ನು ಕೈಗೊಳ್ಬೇಕು ಇಲ್ದಿದ್ರೆ ಈಗಾಗಲೇ ಹುಬ್ಳಿಯಲ್ಲಿ ಬಂದ್ಗೆ ಕರೆ ಕೊಡ್ಲಾಗಿದೆ ಎಲ್ಲಾ ಕಾಲೇಜ್ ಕ್ಯಾಂಪಸ್ ಗಳನ್ನ ಮುಚ್ಚಿ ಇವತ್ತು ಕರೆ ಕೊಡ್ಲಾಗಿದೆ ಅದೇ ರೀತಿಯಲ್ಲಿ ಇಡೀ ಕರ್ನಾಟಕದಲ್ಲಿ ಕಾಲೇಜುಗಳನ್ನ ಬಂದ್ ಮಾಡಿ ಹೋರಾಟಕ್ಕೆ ಕರೆ ಕೊಡ್ಬೇಕಾಗುತ್ತೆ ಏನಾದ್ರು ಮುಚ್ಚಿಗೆ ಮುಚ್ಚಲಿಕ್ಕೆ ಪ್ರಯತ್ನ ಪಟ್ರಿ ಅಂತ ಹೇಳ್ತಾರೆ ಇವತ್ತು ಬೆಳಗಾವಿಯಲ್ಲಿ ಕೂಡ ಹೋರಾಟ ಆಗ್ತಾ ಇದೆ ಸ್ನೇಹಿತರೆ ಇವತ್ತು ನಾವಿಲ್ಲಿ ಕೂಡ ಸೇರಿದ್ದೇವೆ ಅನೇಕ ವಿದ್ಯಾರ್ಥಿನಿಗಳು ಇಲ್ಲಿ ಬಂದಿದ್ದಾರೆ ಅಂತ ಅವೆಲ್ಲಾರು ನೋಡ್ಬೋದು ನನ್ನ ಹೆಸರು ರೋಹಿತ್ ಉಮ್ನಾಬದಿಮಠ್ ರಾಜ್ಯ ಕಾನೂನು ವಿದ್ಯಾರ್ಥಿಗೆ ಪ್ರಮುಖ